ಭಾರತದ ಮಾಧ್ಯಮ ಕ್ಷೇತ್ರದ ಒಂದು ಆಘಾತಕಾರಿ ವರದಿ ಬಿಡುಗಡೆಯಾಗಿದೆ. ರಿಪೋರ್ಟರ್ಸ್ ವಿದೌಟ್ ಬೌಂಡ್ರೀಸ್ ಅನ್ನುವ ಒಂದು ಸಂಸ್ಥೆ ಮಾಧ್ಯಮ ಸ್ವಾತಂತ್ರ್ಯ ಬಗ್ಗೆ ಒಂದು ವರದಿ ಪ್ರಕಟ ಮಾಡಿದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಅದರಲ್ಲಿ 180 ದೇಶಗಳ ಪೈಕಿ ಭಾರತದ ಸ್ಥಾನ 159 ಸ್ಥಾನ. ಅಂದರೆ ಭಾರತ ಅತ್ಯಂತ ಅಪಾಯಕಾರಿಯಾದ ಒಂದು ದೇಶ ಮಾಧ್ಯಮ ಪ್ರತಿನಿಧಿಗಳಿಗೆ, ಇಲ್ಲಿ ಸತ್ಯವನ್ನು ಹೇಳುವ ಮಾಧ್ಯಮ ಪ್ರತಿನಿಧಿಗಳು ಅತ್ಯಂತ ಅಪಾಯಕಾರಿ ದೇಶ. ಪಾಕಿಸ್ತಾನದ ಪ್ಲೇಸ್ ಅಥವಾ ಸ್ಥಾನ ಇದರಲ್ಲಿ 152 ಇದೆ, ಭಾರತ 159. ಅಂದರೆ 180 ದೇಶಗಳಲ್ಲಿ ಭಾರತ 159ನೇ ಸ್ಥಾನ. ಕಳೆದ 2014ರ ನಂತರ ಭಾರತದ ಮಾಧ್ಯಮ ಕ್ಷೇತ್ರ ಒಂಥರ ಸರ್ಕಾರಿ ಮುಖವಾಣಿ ಅಂತ ಇದೆ. ಯಾಕಂದರೆ ಉದ್ಯಮಿಪತಿಗಳೇ ಎಲ್ಲ ಮಾಧ್ಯಮ ಸಂಸ್ಥೆಗಳನ್ನು ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ. ಅದರಲ್ಲಿ ಅಂಬಾನಿಗಳ ರಿಲಯನ್ಸ್ ಸಂಸ್ಥೆ ಒಂದು 70ಕ್ಕೂ ಅಧಿಕ ಮೀಡಿಯಾ ಸಂಸ್ಥೆಯನ್ನು ಇಟ್ಕೊಂಡಿದೆ. ಅದು 80 ಕೋಟಿ ಜನರಿಗೆ ಜಾಸ್ತಿ ತಲುಪುತ್ತೆ. ಅದಾನಿ ಅವರ ಕಂಪ್ನಿ ಒಂದು NDTVಯನ್ನು ತನ್ನ ಕಬ್ಜಕ್ಕೆ ತಗೊಂಡಿದೆ, ಅದು ಸಹ. ಆದ್ದರಿಂದ ಎಲ್ಲ ಮಾಧ್ಯಮ ಸಂಸ್ಥೆಗಳು ಸರ್ಕಾರಿ ಮುಖವಾಣಿಗಳಾಗಿವೆ. ಆದ್ದರಿಂದ ಕಳೆದ 2014ರಿಂದ ಇವತ್ತಿನ ತನಕ ಸರ್ಕಾರದ ಒಂದೇ ಒಂದು ಹಗರಣಗಳು ಈ ಮಾಧ್ಯಮ ಸಂಸ್ಥೆ ಬಹಿರಂಗಪಡಿಸಿಲ್ಲ, ಬಹಿರಂಗಪಡಿಸಲಿಕ್ಕೂ ಆಗ್ತಾ ಇಲ್ಲ. ನೀವು ಸರ್ಕಾರದ ವಿರುದ್ಧ ಸುದ್ದಿಗಳು ಮಾಡಿದ್ರೆ ನಿಮಗೆ ಜಾಹೀರಾತುಗಳು ಕೊಡ್ತಾ ಇಲ್ಲ, ಅಥವಾ ಬ್ಲ್ಯಾಕ್ಮೇಲ್ ಮಾಡ್ತಾರೆ, ಅಥವಾ ಮಾಧ್ಯಮ ಸಂಸ್ಥೆಗಳ ಮಾಲೀಕರ ವಿರುದ್ಧ IT, ED ರೈಡ್ಗಳ ಬೆದರಿಕೆ ಒಡ್ಡಿ ಸರ್ಕಾರದ ವಿರುದ್ಧ ಯಾವುದೇ ಸುದ್ದಿಗಳು, ಹಗರಣಗಳು ಯಾವುದೇ ಪ್ರಕಟ ಆಗ್ತಾ ಇಲ್ಲ. ನೋಡಿ, ಸರ್ಕಾರ ಬಂದ ಮೇಲೆ ಉದ್ಯಮಪತಿಗಳ 16 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ ಮತ್ತು ನೂರಾರು ಸಾವಿರಾರು ಕೋಟಿಯ ಎಲೆಕ್ಟ್ರಲ್ ಬಾಂಡ್ ಹಗರಣಗಳು ನಡೆದಿವೆ. ಯಾವುದೇ ಮಾಧ್ಯಮ ಸಂಸ್ಥೆಗಳು ಇದ್ರ ಬಗ್ಗೆ ಒಂದು ಚಕಾರಂದೇ ಒಂದು ಸುದ್ದಿನೂ ಮಾಡಿಲ್ಲ, ಅದ್ರ ಬಗ್ಗೆ ಚರ್ಚೆನೂ ಮಾಡಿಲ್ಲ, ಡಿಸ್ಕಷನ್ ಮಾಡ್ತಾ ಇಲ್ಲ. ಯಾಕಂದರೆ ಸರ್ಕಾರದ ವಿರುದ್ಧ ಯಾವುದೇ ಹಗರಣಗಳು ಈ ಸಂಸ್ಥೆಗಳು ಜನರಿಗೆ ತಲುಪೋ ಕೆಲಸ ಮಾಡಿಸ್ತಾ ಇಲ್ಲ. ಇದರಿಂದ ಸರ್ಕಾರ ತುಂಬ ಸಾಚಾಗಿದೆ, ಭ್ರಷ್ಟಾಚಾರನೇ ಮಾಡ್ತಾ ಇಲ್ಲ ಒಂದು ನಂಬಿಕೆ ಎಲ್ಲರಿಗೂ ಬಂದುಬಿಟ್ಟಿದೆ. ಈ ಸರ್ಕಾರದಲ್ಲಿ ಭ್ರಷ್ಟಾಚಾರನೇ ಇಲ್ಲ. ಯಾಕಂದರೆ ಭ್ರಷ್ಟಾಚಾರ ಇದೆ, ತುಂಬ ದೊಡ್ಡ ಪ್ರಮಾಣದಲ್ಲಿದೆ. ಆದರೆ ಮಾಧ್ಯಮ ಸಂಸ್ಥೆಗಳು ಈ ಭ್ರಷ್ಟಾಚಾರವನ್ನು ಬಯಲಿಗೆ ಎಳೀತಾ ಇಲ್ಲ. ಇದರಿಂದ ಸರ್ಕಾರದ ಒಂದು ಇನ್ನೊಂದು ಮುಖ ಯಾರಿಗೂ ಕಾಣ್ತಾ ಇಲ್ಲ. ಯಾಕಂದರೆ ಈ ಖಾಸಗಿ ಮಾಧ್ಯಮ ಸಂಸ್ಥೆಗಳು ತಮ್ಮ ಜಾಹೀರಾತಿಗಾಗಿ ಮತ್ತು ತಮ್ಮ ಆದಾಯಕ್ಕಾಗಿ ಮತ್ತು ತಮ್ಮ ಅಸ್ತಿತ್ವಕ್ಕಾಗಿ ಸರ್ಕಾರದ ಮುಖವಾಣಿಯಂತೆ ಕೆಲಸ ಮಾಡ್ತಾ ಇವೆ. ಅಮೇರಿಕಾದಲ್ಲಿ ಮಾಧ್ಯಮಗಳು ಸರ್ಕಾರವನ್ನು ಯಾವುದೇ ಕಾರಣಕ್ಕೂ ಮುಖವಾಣಿ ಆಗಲ್ಲ. ಅವರು ಸರ್ಕಾರದ ಎಲ್ಲ ಹಗರಣಗಳನ್ನು ಬಯಲಿಗೆಳ್ತವೆ. ಈಗ ನ್ಯೂಯಾರ್ಕ್ ಟೈಮ್ಸ್ ಆಗಲಿ, ವಾಷಿಂಗ್ಟನ್ ಪೋಸ್ಟ್ ಆಗಲಿ, ಅವು ಸರ್ಕಾರಕ್ಕೆ ಯಾವುದೇ ಮುಲಾಜಿಲ್ಲದೇ ಬೆತ್ತಲೆ ಮಾಡ್ತಾ ಇರ್ತವೆ, ಎಲ್ಲ ಸತ್ಯನೂ ಹೊರಗಟ್ತವೆ. ಅದರಿಂದ ಅಲ್ಲಿ ಎಲ್ಲ ಸತ್ಯ ಗೊತ್ತಾಗುತ್ತೆ. ಅದರಿಂದ 2014ರಿಂದ ಇವತ್ತಿನ ತನಕ ಭಾರತ ಸರ್ಕಾರ ಒಂದೇ ಒಂದು ಹಗರಣ ಮಾಡಿಲ್ಲ ಅಂತ ಎಲ್ಲರೂ ಕೊಚ್ಕೊಳ್ತಾ ಇದ್ದಾರೆ. ಆದರೆ ಕೋಟ್ಯಾಂತರ ಲಕ್ಷಾಂತರ ಕೋಟಿ ಹಗರಣ ಆಗಿದೆ. 14 ಲಕ್ಷ ಕೋಟಿ ಉದ್ಯಮಿಗಳ ಸಾಲ ಮನ್ನಾ ಆಗಿದೆ, ಎಲೆಕ್ಟ್ರಲ್ ಬಾಂಡ್ ಹಗರಣ ಆಗಿದೆ. ಈ ಥರ ನೀವು ಪಟ್ಟಿ ಮಾಡ್ತಾ ಹೋದರೆ ನೂರಾರು ಹಗರಣಗಳಿವೆ. ಆದರೆ ಇಲ್ಲಿ ಏನಾಗಿದೆ, ಮಾಧ್ಯಮಗಳು ಯಾವ ಹಗರಣ, ಯಾವ ಕಪ್ಪು ಚುಕ್ಕಿಯನ್ನು ಹೊರಗೆ ಹಾಕಲಿಕ್ಕೆ ಅವರು ಇಷ್ಟಪಡ್ತಾಯಿಲ್ಲ. ಇದು ಗೋಧಿ ಮೀಡಿಯಾಗಳು ಇವತ್ತು ಈ ಸರ್ಕಾರದ ಪರ ಮುಖವಾಣಿಯಂತೆ ಕೆಲಸ ಮಾಡ್ತಾರಿಂದ ಈ ಗೋಧಿ ಮೀಡಿಯಾಗಳು ಸರ್ಕಾರದ ಏನೇನು ಸರ್ಕಾರ ಹೇಳುತ್ತೆ ಅದನ್ನಷ್ಟೇ ಅವರು ಸುದ್ದಿ ಮಾಡ್ತಾರೆ ವಿನಃ ಜನಪರವಾಗಿ ಜನರ ಕಷ್ಟಗಳಾಗಲಿ, ನಿರುದ್ಯೋಗ ಆಗಲಿ, ಇಲ್ಲಿ ಸಮಸ್ಯೆ ಆಗಲಿ, ಬಡತನ ಇಲ್ಲ ಹಗರಣಗಳು ಅಂತ ಯಾವುದನ್ನು ಅವರು ಬಹಿರಂಗ ಪಡಿಸ್ತಾಯಿಲ್ಲ. ಅದರಿಂದ ಹಂಗೆ ಬಹಿರಂಗಪಡಿಸುವ ಈಗ ಕೆಲವು ಮಾಧ್ಯಮಗಳ ಸಂಸ್ಥೆ ಮೇಲೆ ಅಟ್ಯಾಕು ಆಗಿದೆ, ಮಾಧ್ಯಮ ಪ್ರತಿನಿಧಿಗಳ ಮೇಲೆ ಅಟ್ಯಾಕ್ ಆಗಿದೆ. ಈಗ ರವೀಶ್ ಕುಮಾರ್ ಅಂತರು, ಧ್ರುವ ರಾಠಿ ಅಂತರು ಕೆಲವು ಕಡೆಗಳನ್ನು ಸತ್ಯಗಳನ್ನು ಹೊರಗೆ ಹಾಕ್ತಾ ಇದ್ದಾರೆ. ಅವರು ಈ ಗೋಧಿ ಮೀಡಿಯಾಗೆ ಅವ್ರು ಸವಾಲು ಒಡ್ತಾ ಇದ್ದಾರೆ. ಈ ಧ್ರುವ ರಾಠಿ ಅಂತರು, ರವೀಶ್ ಕುಮಾರ್ ಅಂತರು ಹಿಂದಿಯಲ್ಲಿ. ಆದರೆ ಪ್ರಾದೇಶಿಕ ಮಟ್ಟದಲ್ಲಿ ಅದು ಇಲ್ಲ. ಅವರೆಲ್ಲ ಸರ್ಕಾರದ ಮುಖವಾಣಿಗಳಿವೆ. ಮಾಧ್ಯಮ ಅಂದರೆ ಜನರ ಮುಖವಾಣಿ ಆಗಬೇಕು, ಪಬ್ಲಿಕ್ ಮುಖವಾಣಿ ಆಗಬೇಕು. ಆವಾಗ ಮಾತ್ರ ಒಂದು ಸತ್ಯ ಹೊರಗೆ ಬರುತ್ತೆ. ಅಲ್ಲಿ ಜನರ ನೋವು ನಲಿವು ಕಷ್ಟ ಕೇಳೋಕ್ಕೆ ಯಾರೂ ಇಲ್ಲ. ಇಲ್ಲ 50,000 ಕೋಟಿ ಗ್ಯಾರಂಟಿ ಬಡವ್ರು ಕೊಟ್ಟರೆ ಅದರಿಂದ ದೇಶ ಮುಳುಗೋಯ್ತು ಅಂತ ಹೇಳ್ತಾರೆ. ಆದರೆ 16 ಲಕ್ಷ ಕೋಟಿ ಶ್ರೀಮಂತರ ಸಾಲ ಮನ್ನಾ ಮಾಡಿದ್ರೆ ದೇಶ ಮುಳುಗೋಯ್ತು ಅಂತ ಯಾರೂ ಬೊಬ್ಬೆ ಹಾಕಲ್ಲ. ಈ ಥರ ಎಲ್ಲ ವಿರುದ್ಧ ದಿಕ್ಕಿನಲ್ಲಿ ಸುದ್ದಿಗಳು ಮಾಡ್ತಾರಿಂದ ಇಲ್ಲಿ ಜಮಾಯಕರು, ಬಡವ್ರದ್ದು, ನಿರುದ್ಯೋಗಿಗಳ ಕಷ್ಟಗಳು ಕೇಳುವರೇ ಇಲ್ಲ ಆಗಿದೆ. ಅದರಿಂದ ಇಲ್ಲಿ ಮಾಧ್ಯಮ ಇನ್ನಷ್ಟು ಕುಸಿತ ಆಗುವ ಮೊದಲು ಪಬ್ಲಿಕ್ಕು ಮತ್ತು ಸಾರ್ವಜನಿಕರು ಮತ್ತು ಚಿಂತಕರು ಈ ಬಗ್ಗೆ ಚಿಂತನೆ ನಡೆಸಬೇಕು ಮತ್ತು ಮಾಧ್ಯಮವನ್ನು ಇನ್ನಷ್ಟು ಗಟ್ಟಿ ಮಾಡಬೇಕು. ಈ ನಾಲ್ಕನೇ ಸ್ತಂಭ ಇನ್ನಷ್ಟು ಗಟ್ಟಿಯಾದರೆ ಮಾತ್ರ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇದೊಂದು ಸರ್ವಾಧಿಕಾರದ ಅಥವಾ ನಿರಂಕುಶವಾದತ್ತ ಭಾರತ ಮುನ್ನುಗ್ಗುತ್ತೆ. ಅದರಿಂದ ಇಡೀ ದೇಶಕ್ಕೆ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತ ಹೇಳಬೇಕಾಗತ್ತೆ. ಧನ್ಯವಾದಗಳು.
ಓಕೆ.